ಪ್ರಿಯ ವೀಕ್ಷಕರೇ, ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ವ್ಯಕ್ತಿ ಆಗಲಿ, ಯಾವುದೇ ಒಬ್ಬ ಮನುಷ್ಯನ ಮಾನವೀಯತೆಯ ಗುಣಗಳಾಗಲಿ ನಾಲ್ಕು ಜನರಲ್ಲಿ, ನಾಲ್ಕು ಜನರ ಬಾಯಲ್ಲಿ ಬರಬೇಕು ಅಂದರೆ ಅದು ಒಳ್ಳೆಯದಾಗಿರಬೇಕು, ಒಳ್ಳೆಯ ಕೆಲಸಗಳಾಗಿರಬೇಕು. ಅಂತಹ ಒಂದು ಪ್ರಸಿದ್ಧವಾದಂತಹ ಇತಿಹಾಸದ ಪುಟದಲ್ಲಿ ಸೇರ್ಪಡೆಗೊಂಡಂತಹ ಒಂದು ಜಾತ್ರೆ ಇಂದು ಊರಮ್ಮನ ಜಾತ್ರೆ ಜರುಗಿತು. ಈ ಜಾತ್ರೆಯಲ್ಲಿ ಗಜರಾಜನ ಗಾಂಭೀರ್ಯವಾದಂತಹ ನಡಿಗೆ ಎಲ್ಲರನ್ನೂ ಕೂಡ ಮನಸೆಳೆಯಿತು. ಶಾಸಕರಾದಂತಹ ಕೃಷ್ಣ ನಾಯ್ಕರು ಗೌರವಾಧ್ಯಕ್ಷರು ಈ ಜಾತ್ರಾ ಸಮಿತಿಗೆ. ನಗುಮುಖದಿಂದ ಎಲ್ಲರನ್ನ ಸಹನೆಯಿಂದ ತಾಳ್ಮೆಯಿಂದ ಎಲ್ಲವನ್ನ ಸಹಿಸಿಕೊಂಡು ನಗುನಗುತ್ತಲೇ ಎಲ್ಲರೊಂದಿಗೂ ಹೆಜ್ಜೆ ಹಾಕಿದಂತಹ ಕೃಷ್ಣ ನಾಯ್ಕರು ಕೂಡ ಜಾತ್ರೆಯ ಒಂದು ಏನು ಶೋಭೆ ತಂದುಕೊಟ್ಟದ್ದಕ್ಕೆ, ಜಾತ್ರೆಯ ಯಶಸ್ವಿಗೆ ಇಲ್ಲಿ ಕಾರಣರಾದರು ಅಂತಲೇ ಹೇಳ್ಬೋದು. ಅದೊಂದು ಅವರ ಭಕ್ತಿ ಪ್ರಧಾನ ಅಷ್ಟೇ, ಅದೊಂದು ಭಕ್ತಿ ಪ್ರದರ್ಶನ. ಅನೇಕ ಕಾರ್ಯಕ್ರಮಗಳು ಜರುಗಿದ್ವು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಗವಿಮಠದ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳು, ಮಲ್ಲನಕೇರಿ ಮಠದ ಚನ್ನಬಸವ ಮಹಾಸ್ವಾಮಿಗಳು, ರಾಮದೇವರ ದೇವಸ್ಥಾನದ ಧರ್ಮಕರ್ತರಾದಂತಹ ರಾಕೇಶಯ್ಯ ರಾಮಸ್ವಾಮಿಗಳು ಹಾಗೂ ಹರಪನಹಳ್ಳಿ ಶಾಸಕರಾದಂತಹ ಲತಾ ಮಲ್ಲಿಕಾರ್ಜುನ್ ಅವರು, ವಾರ್ದ್ ಗೌಸ್ ಮೋದಿನವರು, ಸಮಿತಿಯ ಅಧ್ಯಕ್ಷರಾದಂತಹ ಕೋಡಿಹಳ್ಳಿ ಮುದುಕಪ್ಪನವರು, ಕಾರ್ಯಾಧ್ಯಕ್ಷರಾದಂತಹ ನಾಗಭೂಷಣವರು, ಕಾರ್ಯದರ್ಶಿ ಹನುಮಂತಪ್ಪ, ಉಳಿಗದ ಹನುಮಂತಪ್ಪ, ಪುರಸಭೆ ಸದಸ್ಯರಾದಂತಹ ಕೆ ಹನುಮಂತಪ್ಪ, ಕಾಯಣ್ಣವರ ಹನುಮಂತಪ್ಪ, ತಿಮ್ಮಣ್ಣ, ರಾಘವೇಂದ್ರ, ಯುವ ನಾಯಕರಾದಂತಹ ರಾಘವೇಂದ್ರ, ಪುನೀತ್ ದೊಡ್ಮನಿ, ಪವನ್ ಸೇರಿದಂತೆ ಅನೇಕರು, ಜೆಲ್ಸನ್, ವಿಲ್ಸನ್, ಅನೇಕ ಯುವಕರ ತಂಡಗಳು, ಎಲ್ಲರ ಹೆಸರನ್ನು ಹೇಳೋದಕ್ಕಾಗೋದಿಲ್ಲ. ಎಲ್ಲರೂ ಕೂಡ ಇಲ್ಲಿ ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ಈ ಒಂದು ಜಾತ್ರೆ ಯಶಸ್ವಿಯಾಗೋದಕ್ಕೆ ಇದು ಅದ್ಭುತವಾಗಿ ಭಕ್ತಿ ಒಂದು ಭಾವಕ್ಕೆ ಕಾರಣ ಆಗಬೇಕಾದ್ರೆ ಇಲ್ಲಿ ಕೃಷ್ಣ ನಾಯ್ಕ ಇವತ್ತು 10 ಲಕ್ಷ ಕೊಟ್ಟರು, ಲೈಟಿಂಗ್ ವ್ಯವಸ್ಥೆ ಮಾಡಿಸಿದರು, ಸಮಿತಿಯವರು ಏನೆಲ್ಲ ಮಾಡಿಸಿದ್ರು ಅಂತ ಹೇಳೋದಕ್ಕಿಂತ ಇಲ್ಲಿ ಪಟ್ಟಣದ ಪ್ರತಿಯೊಬ್ಬ ಕಟ್ಟ ಕಡೆಯ ಪ್ರಜೆಯ ಒಂದು ಸೇವೆಯು ಕೂಡ ತನು ಮನ ಧನದ ರೂಪದಲ್ಲಿ ಜಾತ್ರೆಗೆ ಸಮರ್ಪಣೆ ಆಯಿತು ಅಂತ ಹೇಳಿದರೆ ತಪ್ಪಾಗಲಾರ್ದು. ಇತಿಹಾಸ ನಿರ್ಮಿಸಿದಂತಹ ಒಂದು ಜಾತ್ರೆ ಎನ್ನುವಂತಹದ್ದು ಬಹು ಜನರ ಬಾಯಿಂದ ಕೇಳಿಬರುತ್ತೆ. ವಿಶೇಷವಾಗಿ ಗಜರಾಜ ಮನಸೆಳೆದ ಏನು ಒಂದು ಆರ್ಕೆಸ್ಟ್ರಾ, ರಸಮಂಜರಿ ಕಾರ್ಯಕ್ರಮಗಳು ಅಲ್ಲದೆ ಸ್ಥಳೀಯ ಚಿತ್ರನಟರಾದಂತಹ ಸ್ನೇಹಿತ ನಿಂಗರಾಜ್ರವರ ಪುತ್ರ ಚಿತ್ರನಟ ಕ್ರಾಂತಿಯವರ ಊರಮ್ಮ ದೇವಿಯ ಅವತಾರ ಎನ್ನುವಂತಹ ಕಿರುಚಿತ್ರವೂ ಕೂಡ ಅತ್ಯಂತ ಜನ ಮನ್ನಣೆಯನ್ನು ಪಡೆಯಿತು ಅಂತಲೇ ಹೇಳಬೇಕು. ಇದು ಎಲ್ಲವೂ ಕೂಡ ಒಂದು ಸಣ್ಣ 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 ವಿಷಯಗಳಿಂದ ದೊಡ್ಡ ಮಟ್ಟದ ವಿಷಯದವರೆಗೂ ಕೂಡ ದೊಡ್ಡ ಮಟ್ಟದ ಸಂಭ್ರಮವೂ ಕೂಡ ಎಲ್ಲ ಸಮುದಾಯಗಳ ಎಲ್ಲ ಜಾತಿ ಜನಾಂಗದ ಒಂದು ಏನು ಒಗ್ಗಟ್ಟಿನ ಮಂತ್ರ ಅಂತಲೇ ಹೇಳಬೇಕು. ಇಂತಹ ಒಂದು ಜಾತ್ರೆ ಹಿಂದೆ ನೋಡಿಲ್ಲ, ಮುಂದೆ ನೋಡೋಕೆ ಆಗುತ್ತೋ ಇಲ್ವೋ ಎನ್ನುವಂತಹ ಮಾತುಗಳು ಬಹು ಜನರಿಂದ ಕೇಳಿ ಬರ್ತವೆ. ಅಂತಹ ಒಂದು ಅದೃಷ್ಟವನ್ನು ಪಡೆದುಕೊಂಡಂತಹ ಅದೃಷ್ಟಶಾಲಿ ಅಂದರೆ ಊರಮ್ಮ ದೇವಿ ಜಾತ್ರೆಯ ಸಮಿತಿಯ ಗೌರವಾಧ್ಯಕ್ಷರು ಮತ್ತು ಶಾಸಕರಾದಂತಹ ಕೃಷ್ಣ ನಾಯ್ಕರು ಅಂತಲೇ ಹೇಳ್ಬೋದು. ಕೃಷ್ಣ ನಾಯ್ಕರು ಅದೆಷ್ಟು ದಿನ ಅಧಿಕಾರದಲ್ಲಿರ್ತಾರೆ, ಅದೆಷ್ಟು ದಿನ ಶಾಸಕರಾಗಿರ್ತಾರೆ, ಸಚಿವರಾಗಿರ್ತಾರೆ, ಇನ್ನೇನೋ ಆಗಬಹುದು. ಆದರೆ ಇಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಅಧಿಕಾರ ಸಿಕ್ತು. ಅಂತಹ ಒಂದು ಯೋಗವನ್ನು ಪಡೆದಂತಹ ಕೃಷ್ಣ ನಾಯ್ಕ್ ನಿಜಕ್ಕೂ ಕೂಡ ಅದೃಷ್ಟವಂತ ಅಂತಲೇ ಹೇಳ್ಬೋದು. ಅನೇಕ ಮೆಚ್ಚುಗೆಗೆ ಪಾತ್ರವಾಗುವಂತಹ ಕಾರ್ಯಕ್ರಮಗಳು ಊರಮ್ಮನ ದೇವಿ ಜಾತ್ರೆಯಲ್ಲಿ ನಡೆದರೆ ಕೆಲವೊಂದು ಅತ್ಯಂತ ನೋವಿನ ಸಂಗತಿಗಳು, ಕೆಲವರಿಗೆ ಅತ್ಯಂತ ನೋವಿನ ಸಂಗತಿಗಳು ಕೂಡ ಈ ಜಾತ್ರೆಯ ಮಹೋತ್ಸವದಲ್ಲಿ ನಡೆದವು. ನಾವೆಲ್ಲ ಇನ್ನೂ ಸುಧಾರಿಸಬೇಕು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕು ಅಂದರೆ ಅದೆಷ್ಟು ಇನ್ನು ಶತಮಾನಗಳು ಬೇಕು ಎನ್ನುವಂತಹ ನೋವಿನ ಸಂಗತಿಗಳು ಕೂಡ ನಮ್ಮಂಥವರನ್ನು ಬಾಧಿಸಿದವು. ಏನು ಒಂದು ಅರಬೆತ್ತಲೆಯಾಗಿ, ಬೆತ್ತಲೆಯಾಗಿ, ಸಂಪೂರ್ಣ ಬೆತ್ತಲೆಯಾಗಿ ಸೊಪ್ಪಿನ ಉಡುಪನ್ನು, ಲಕ್ಕಿ ಮರದ ಸೊಪ್ಪಿನ ಉಡುಪನ್ನು ತೊಟ್ಟು ಬಂದು ದೇವಿಗೆ ಏನು ಸಮರ್ಪಣೆ, ಭಕ್ತಿ ಸಮರ್ಪಣೆ ಮಾಡುವುದರ ಮೂಲಕ ಕೆಲವು ಭಕ್ತರು ಇದು ಮೂಢನಂಬಿಕೆಯೋ, ಕಂದಾಚಾರವೋ, ಪದ್ಧತಿಯೋ, ಆಚರಣೆಯೋ ಗೊತ್ತಿಲ್ಲ, ಆದರೆ ನೋವಿನ ಸಂಗತಿ, ಈ ಒಂದು ನೋವಿನ ಸಂಗತಿ ಇನ್ನು ಮುಂದಾದರೂ ಬದಲಾವಣೆಯಾಗಬೇಕಾಗಿದೆ. ದೇವರಿಗೆ ಏನು ಬೇಕು? ಭಕ್ತಿ ಬೇಕು, ಸಮರ್ಪಣೆ ಬೇಕು, ಮನರಂಜನೆ ಬೇಕು, ಎಲ್ಲ ವಾದ್ಯಗಳ ಒಂದು ಗರ್ಜನೆ, ಶಬ್ದ, ವಿನಯವಂತಿಕೆ ದೇವಿಗೆ ಬೇಕು. ಅದನ್ನು ಸಮರ್ಪಿಸುವಂತಹ ಕಾಲ ಬೇಗ ಬರಲಿ. ಇನ್ನೊಂದು ಅತ್ಯಂತ ನೋವಿನ ಸಂಗತಿ ಅಂದರೆ ಏನು, ದೇವರಿಗೆ ಹರಕೆ ಹೊತ್ತಂತಹ ಭಕ್ತರು ತಮ್ಮ ಇಷ್ಟಾರ್ಥವನ್ನು ಈಡೇರಿಸಲು ಕುರಿಗಳನ್ನು, ಟಗರುಗಳನ್ನು ದೇವಸ್ಥಾನಕ್ಕೆ, ಅವಕ್ಕೆ ಆ ಒಂದು ಹರಕೆಯ ಕುರಿಗಳಿಗೆ ದೇವಸ್ಥಾನಕ್ಕೆ ತೆರಳುವಂತಹ ಸಂದರ್ಭದಲ್ಲಿ ಬೇವಿನ ಸೊಪ್ಪನ್ನು ಕೊರಳಿಗೆ ಕಟ್ಟುವುದರ ಮೂಲಕ ಬೇವಿನ ಸೊಪ್ಪನ್ನು ಕೊರಳಿಗೆ ಕಟ್ಟಿರ್ತಾರೆ ಭಕ್ತರು. ತಮ್ಮ ಹರಕೆಯನ್ನು ತೀರಿಸಿ ರಾತ್ರಿ ಅದೇ ಕುರಿಯನ್ನು ಕತ್ತರಿಸಿ ತಿನ್ನುವಂತಹ ಒಂದು ವ್ಯವಸ್ಥಿತವಾದಂತಹ ಪ್ಲಾನ್ ಇರುತ್ತೆ. ಆದರೆ ಪಾಪ ಆ ಕುರಿಗೆ ಗೊತ್ತಿರೋದಿಲ್ಲ, ತಾನಿವತ್ತು ಹರಕೆ ಕುರಿ ಆಗ್ತೀನಿ, ನನ್ನ ಜೀವ ತೆಗಿತಾರೆ ಎನ್ನುವಂತಹದ್ದು ಕುರಿಗೆ ಗೊತ್ತಿರೋದಿಲ್ಲ. ಕೊರಳಿಗೆ ಕಟ್ಟಿದ ಬೇವಿನ ಸೊಪ್ಪನ್ನೇ ತಿಂದು ಅದು ಕೂಡ ಸಂಭ್ರಮಿಸುತ್ತೆ. ಇವತ್ತು ನನಗೆ ಕೊರಳಿಗೆ ಬೇವಿನ ಸೊಪ್ಪನ್ನು ಕಟ್ಟಿದ್ದಾರೆ, ಹೊಟ್ಟೆ ತುಂಬ ತಿಂತೀನಿ ಎನ್ನುವಂತಹ ಸಂಭ್ರಮದಲ್ಲಿರುತ್ತೆ. ಇವೆಲ್ಲವೂ ಕೂಡ ಬಂದ ರೀತಿ ಭಕ್ತಿ ಯಾವ ರೀತಿಯಲ್ಲಿ, ಯಾವ ರೂಪದಲ್ಲಿ, ಯಾವ ವೇಷದಲ್ಲಿ ಭಕ್ತಿ ಮನುಷ್ಯನಲ್ಲಿ ಒಡಮೂಡುತ್ತೆ ಅಂತ ಗೊತ್ತಿಲ್ಲ. ಇದು ಇವತ್ತಿಂದಲ್ಲ, ನಿನ್ನೆಯದಲ್ಲ, ಶತಶತಮಾನಗಳಿಂದ ನಡೆದುಕೊಂಡು ಬಂದಂತಹ ಆಚರಣೆಗಳು, ಪದ್ಧತಿಗಳು ಅವು ಆವತ್ತಿನ ಕಾಲಕ್ಕೆ ಹೇಗಿದ್ವು. ಇವತ್ತೇನು ಒಂದು ರೀತಿ ವೈಚಾರಿಕತೆ, ಮನೋಭಾವ, ವೈಜ್ಞಾನಿಕ ದೃಷ್ಟಿಕೋನ ಎಲ್ಲವೂ ಕೂಡ ಮರೆಮಾಚುವಂತೆ ನಡೀತಾ ಇದೆ. ಕಾನೂನು ಕಣ್ಮುಚ್ಚಿ ಕುಳಿತಿರುವಂತಹ ಒಂದು ಸಂಕಷ್ಟದ ಪರಿಸ್ಥಿತಿಯು ಕೂಡ ಉಂಟಾಗುತ್ತೆ. ಏನು ಮಾಡೋದು, ಇದಕ್ಕೆಲ್ಲ ಯಾವಾಗ ಪರಿಹಾರ ಎನ್ನುವಂತಹ ನೋವುಗಳು ಕೂಡ ನಮ್ಮಂಥವರನ್ನು ಬಾಧಿಸ್ತವೆ. ಈ ಒಂದು ಗಜರಾಜ ತನ್ನ ಹೆಜ್ಜೆಗಳನ್ನು, ದೇವಿಯ ಭಾವಚಿತ್ರವನ್ನು ಹೊತ್ತು ಗಾಂಭೀರ್ಯ ಹೆಜ್ಜೆಗಳನ್ನು ಹಾಕಿದಂತಹದ್ದು ಕೂಡ ಜಾತ್ರೆಯ ಒಂದು ಕೇಂದ್ರ ಬಿಂದುವಾಗಿತ್ತು. ಇಲ್ಲಿ ಎಲ್ಲರೂ ಕೂಡ ಭಕ್ತಿಯ ಸಮರ್ಪಣೆಯಿಂದ ಸಂತೃಪ್ತರಾದರು, ದೇವಿಗೆ ಭಕ್ತಿಯ ಸಮರ್ಪಣೆಯನ್ನು ಮಾಡಿದರು. ಇಂತಹ ಕಂದಾಚಾರಗಳು, ಮೂಢನಂಬಿಕೆಗಳು, ಮೌಢ್ಯಗಳು ಎಲ್ಲೋ ಒಂದು ಕಡೆ ಹೂವಿನಡಗಲಿಯಂತಹ ಪ್ರದೇಶದಲ್ಲಿ ನಡೀತಾ ಇವೆ ಎನ್ನುವಂತಹದ್ದು ಕೂಡ ಅಲ್ಲ, ಎಲ್ಲ ಭಾಗಗಳಲ್ಲಿಯೂ ಕೂಡ. ಏನು ಇವತ್ತು ನಾವು ವಿದ್ಯಾವಂತರಾಗಿದ್ದೀವಿ, ಸಿಲಿಕಾನ್ ಸಿಟಿಗಳಂತಲ್ಲಿ, ವಾಣಿಜ್ಯ ಸಿಟಿಗಳಂತಲ್ಲಿ, ಎಲ್ಲ ಭಾಗದಲ್ಲಿಯೂ ಕೂಡ ಇದು ಯಾರೂ ಕೂಡ ತಡೆಯೋದಕ್ಕೆ ಆಗದೇ ಇರುವಂತಹ ಒಂದು ಆಚರಣೆ. ಏನು ಮೂಕ ಪ್ರಾಣಿಗಳನ್ನು ಬಲಿ ಕೊಡುವಂತಹದ್ದು, ಅರೆ ಬೆತ್ತಲೆ ಬೆತ್ತಲೆಯಾಗಿ ಸೊಪ್ಪನ್ನು ಉಟ್ಟುಕೊಂಡು ಬಂದು ದೇವಿಗೆ ಭಕ್ತಿಯನ್ನು ಸಮರ್ಪಿಸುವಂತಹದ್ದು, ಇದು ಜನಜಾಗೃತಿಯಾಗಬೇಕು, ಅವರಲ್ಲಿನೇ ಜಾಗೃತಿ ಮೂಡಬೇಕು, ಭಕ್ತಿಯ ಸೇವೆ ರೂಪ ಬೇರೆಯಾಗಬೇಕು, ಭಕ್ತಿಯನ್ನು ನಾವು ಸಮರ್ಪಿಸುವಂತಹ ವಿಧಿವಿಧಾನಗಳು ಬೇರೆಯಾಗಬೇಕು ಎನ್ನುವಂತಹದ್ದು ಜನಜಾಗೃತಿ ಮೂಡಬೇಕು ಅಂದಾಗ ಮಾತ್ರ ಬದಲಾವಣೆ ಸಾಧ್ಯ. ಇದು ನೋವಿನ ಸಂಗತಿ ಅಂತ ಹೇಳಿದಾಗಲೂ ಕೂಡ ನೋವು ಪಟ್ಟುಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಬದಲಾವಣೆಯತ್ತ ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಒಂದು ಬದಲಾವಣೆಗೆ 10 ಜನ ಒಬ್ಬ ಭಕ್ತನಿಗೆ ತಿಳಿಸಿ ಹೇಳುವಂತಹ ಕೆಲಸವನ್ನು ಮಾಡಬೇಕು. ಭಕ್ತಿಯ ಮಾರ್ಗ ಬೇರೆ ಇದೆ, ದೇವರ ಒಲುಮೆಯ ಮಾರ್ಗ ಬೇರೆ ಇದೆ, ದೇವರನ್ನು ಒಲಿಸಿಕೊಳ್ಳುವಂತಹ ಮಾರ್ಗ ಬೇರೆ ಇದೆ. ದೇವರು ಬೇರೆಯದನ್ನೇ ಬಯಸುತ್ತಾನೆ ಅಂತ ಎನ್ನುವಂತಹದ್ದನ್ನು ತಿಳಿಸಿ ಹೇಳಬೇಕು, ಜಾಗೃತಿ ಮೂಡಿಸಬೇಕು. ಎಲ್ಲರಿಗೂ ಕೂಡ ನಮಸ್ಕಾರ.